ಸ್ನೇಹಿತರೆ, ಇಂದು ನಾವು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಶಿರ್ಷಾಡ ಗ್ರಾಮದ ಚಂದ್ರಶೇಖರ್ ಪಾಸೋಡ್ ಅವರ ತೋಟಕ್ಕೆ ಬಂದು ಅವರು ಮಹಾಗಣಿ ಬೆಳೆದಾರೆ. ಅದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯನ್ನು ಅವರಿಂದ ಪಡೆಯೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ರೀ, ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ನಾನು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಶಿರ್ಷಾಡ ಗ್ರಾಮದಲ್ಲಿ ಚಂದ್ರಶೇಖರ್ ಸಾತಪ್ಪ ಪಾಸೋಡಿ ಅಂತ ನನ್ನ ಹೆಸರು ಇರೋದು. ನಾನು ಈ ಮೊದಲು ದಾಳಿಂಬರ ಕೃಷಿಕನಾಗಿದ್ದು, ದಾಳಿಂಬರ ಜೊತೆ ನುಗ್ಗಿ, ಬಾರಿ ಹಾಗೂ ಕಬ್ಬು ಎಲ್ಲ ಬೆಳೀತಾ ಇದ್ದೆ. ಈ ಒಂದು ಜಮೀನಿಗೆ ಸೂಕ್ತವಾಗಿ ಇದು ದಾಳಿಂಬರ ಅಲ್ಲ, ದಾಳಿಂಬರ ಜೊತೆನೇ ನಾವೇನು ಮಾಡಿದೆವು, ಈ ಮಾಗನಿ ಗಿಡ ಅಂಥೇಳಿ ಒಂದು ಯೂಟ್ಯೂಬ್ ಮುಖಾಂತರ ಸರ್ಚ್ ಮಾಡಿ ನಾವು ಮಾಗನಿ ಒಂದು ಹುಡುಕಾಡೋದಕ್ಕಾಗಿ ನಮ್ಗೆ ಕರ್ನಾಟಕ ಸರ್ಕಾರದಿಂದ ಒಂದು ಅಗಿ ಮಾನ್ಯತೆ ಕೊಟ್ಟು ಅಗಿ ಕೊಟ್ಟರು. ಯಾರು ಆಲಿಮಟ್ಟಿ ಜಲಾನಯನ ಅಭಿವೃದ್ಧಿ ವತಿಯಿಂದ ಅಗಿ ಕೊಟ್ಟರು. ನಾವೇನು ಮಾಡಿದೆವು, ಮಾನ್ಯ ನಮ್ಮ ಶಾಸಕರು, ನಮ್ಮ ಮತಕ್ಷೇತ್ರದ ಒಂದು ಶಾಸಕರು ಹಾಗೂ MB Patil ಸಾಹೇಬರು ಒಂದು ನಿರೀಕ್ಷೆ ಏನಿತ್ತು, ಸಿದ್ದೇಶ್ವರ ಅಪ್ಪಾಜಿಯವರ ಒಂದು ಹೆಸರ ಮ್ಯಾಗ ಸಸಿ ನೆಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆ ಟೈಮ್ದಾಗ ನಾ ಅಗಿ ಸರ್ಚ್ ಮಾಡ್ಲಿಕ್ಕಾಗಿ ಈ ಮಾಗನಿ ಗಿಡ ಯೋಗ್ಯ ಅನ್ನಿಸ್ತು ನನಗೆ. ಇದು ಹಚ್ಚಿದ್ರೆ ಒಂದು ಕನಿಷ್ಠ ಒಂದು 15 ವರ್ಷಕ್ಕೆ ಇದ್ರದ್ದು ಲಾಭ ಬರ್ತದೆ ಅಂಥೇಳಿ ನನಗೆ ಭಾಳ ಯೂಟ್ಯೂಬ್ ಮುಖಾಂತರ ತಿಳ್ಕೊಂಡೆ. ಅವಾಗಾಗಿ ಹುಡ್ಕಾಡ್ಲಿಕ್ಕಾಗಿ ಆಲಿಮಟ್ಟಿ ವಿಭಾಗದಾಗ ಒಂದು ಅಗಿ ಫಾರ್ಮ್ ಇದೆ, ಅಲ್ಲಿ ಹೋಗಿ ನಾವು ಅಗಿ ತಂದು ಈ ದಾಳಿಂಬರ ಸಸಿ ಒಳಗೆ ಮಧ್ಯದಲ್ಲಿ ನಾವು ಎರಡು ಪದ್ಧತಿ ಇಟ್ಕೊಂಡು ದಾಳಿಂಬರ ವಿತ್ ಮಾಗನಿ ಎರಡು ಬೆಳೆನ ಅಂತ ತಿಳ್ಕೊಂಡು ಇದು ಒಂದು 4 ವರ್ಷ ದಾಳಿಂಬರ ಬಂತು ನನಗೆ. ಅಷ್ಟೇ ಅಲ್ಲಿ ಲಾಸ್ ಮಾಡಿಲ್ಲ, ಅದಕ್ಕೆ ಅದಕ್ಕೂ ಬರೋಬ್ಬರಿ ಆಯಿತು. ಅದ್ರ ಜೊತೆನೇ ಮಾಗನಿ ನಾವು ಎಲ್ಲರೂ ಸರ್ಚ್ ಮಾಡ್ಲಿಕ್ಕಾಗಿ ಹುಡುಕ್ಯಾಡಿ ನಾ ಮಾಗನಿ ಒಂದು ಯೋಗ್ಯ ದರ ಸಿಗುತ್ತೆ ಅಂತೇಳಿ ತಿಳ್ಕೊಂಡೆವು. ಫಾರೆಸ್ಟ್ ಆಫೀಸರ್ಗಳು ಬಂದರು, ನಮ್ಮೂರವರೇ ಆದ ಒಂದು ಶ್ರೀಪತಿ ಬಗ್ಲೂರು ಅಂಥೇಳಿ ACF ಅದಾರ ಎಲ್ಲಿ ಮೈಸೂರಿನಲ್ಲಿ ಚಾಮರಾಜಪೇಟೆಗೆ. ಅವರು ಬಂದು ನಮ್ಮ ತೋಟಕ್ಕೆ ಬಂದು ಇದು ಹಚ್ಚಿರಿ ಸರ್ ನೀವು, ಇದಕ್ಕೆ ಅಗದಿ ಯೋಗ್ಯವಾದ ಬೆಲೆ ಸಿಗ್ತದೆ, ಯಾವ ಧೈರ್ಯ ಬಿಡಬೇಡ್ರಿ, ಒಂದು ನೀವು ಅರಣ್ಯ ಬೆಳೆಸ್ದಂಗೂ ಆಯಿತು, ನಿಮ್ಗೆ ರೊಕ್ಕ ಆದಾಯ ಬಂದಂಗೂ ಆಯ್ತು ಅಂಥೇಳಿ ನಮಗೊಂದು ಸೊಲ್ಯೂಷನ್ ಕೊಟ್ಟರು. ಆ ಸೊಲ್ಯೂಷನ್ ಮ್ಯಾಗ ನಮಗೊಂದು ಗಟ್ಟಿ ಧೈರ್ಯ ಬಂತು. ಯಾಕಂದ್ರೆ ಸ್ವಲ್ಪ ಫಾರೆಸ್ಟ್ ಆಫೀಸರೇ ಬಂದು ಈ ಥರ ಒಂದು ಹೇಳೋದ್ರಿಂದ ನಮ್ಗೆ ಫುಲ್ ಧೈರ್ಯ ಬಂತು. ಅವಾಗ ನಾವು ಈ ಮಾಗನಿ ಹಚ್ಕೊಂಡೆವು. 2 ಎಕರೆ ಅದ್ರಿ ಇದು ಪೂರ ಕ್ಷೇತ್ರ. 2 ಎಕರೆದಾಗ 600 ಗಿಡ ಕೂತಾವು. 600 ಗಿಡ ಕೂತಾವು. ಡ್ರಿಪ್ ಅಂತೂ ಯಥಾ ಪ್ರಕಾರ ನಾವು ಮಾಡಿದ್ದೆವು. ಇದಕ್ಕಾಗಿ ಏನು ನಾವು ಡ್ರಿಪ್ ಮಾಡಿಲ್ಲ, ದಾಳಿಂಬ್ರಿ ಇತ್ತು, ದಾಳಿಂಬ್ರಕ್ಕೆ ನಾವು ಡ್ರಿಪ್ ಮಾಡಿದ್ದೆವು. ಅದನ್ನು ತೊಗೊಂಡು ಇದಕ್ಕೂ ಒಂದು ಉಪಯೋಗ ಮಾಡಿಕೊಂಡು ಆಮ್ಯಾಗ ದಾಳಿಂಬ್ರೆ ಎಲ್ಲ ಕಟಾವು ಮಾಡಿ ತೆಗೆದೆವು. ಇದು 5 ವರ್ಷ ಆದ ನಂತರ ಇದ್ರ ಕೆಳಗೆ ಏನೂ ಬರಲ್ಲ, ಒಂದು ಹುಲ್ಲು ಭೀ ಹೇಳಲ್ಲ. ಆ ಥರ ಒಂದು ದೊಡ್ಡ ಅರಣ್ಯ ಗಿಡ ಇದು. ಇದು ಕನಿಷ್ಠ ಅಂದರೂ ಒಂದು 12 ವರ್ಷಕ್ಕೆ ಮಾರ್ಬೋದತ್ತ ನನಗೆ ಏನು ಹೇಳ್ಯಾರಪ್ಪ ಅಂದ್ರೆ ಫಾರೆಸ್ಟ್ ಆಫೀಸರು ಹೇಳಿದಾರೆ, ಇದು ವ್ಯಾಪಾರಸ್ಥರು ಹೇಳಿದ್ದಾರೆ, 12 ವರ್ಷಕ್ಕೆ ಇದು ಮಾರ್ಬೇಕಂತೇಳಿ. ನನಗೂ ಧೈರ್ಯ ಅದ, ಮಾರ್ತದೆ ಇದು ಅನ್ನೋದು. ಯಾಕಂದ್ರೆ ಕಟ್ಗೆ ರೇಟ್ ಇವತ್ತಿಲ್ಲ ನಾಳೆ ಹೆಚ್ಚಿಗೆ ಆಗ್ಲಕತ್ತದ.
ಸ್ಟೀಲ್ ರೇಟ್ ಹೆಂಗೆ ಹೆಚ್ಚಿಗೆ ಆತು ಹಂಗೆ ಕಟ್ಟಿಗೆದು ಮತ್ತು ಸಾಗುಣಿ ಆ ಮರಗಳು ಈ ಮರಗಳಿಂದ ಒಂದು ಜರ ಇದು ಮಹಾಗನಿನೂ ಮಾರ್ತದ ನಾವು ಒಂದು ಅನ್ಸದ. ಆದರೂ ಕೂಡ ನಮಗೊಂದು ಯೋಗ್ಯವಾದ ಬೆಲೆ ಇದಕ್ಕೆ ಸಿಗ್ತದೆ ಅಂತೇವೆ. ಯಾಕಪ್ಪ ಅಂದ್ರೆ ವಡ್ಡಿಗೆ ಅರಣ್ಯ ಗಿಡ ಹಚ್ಚಿ ನಾವು ಜಾಲಿ ಕಂಟಿ ಮುಳ್ಳ ಬೆಳೆಸ್ಕೋತೇವೆ. ಆ ಬೆಳೆಸ್ಕೊಂಡು ಈ ಕಡೆ ಬೆಳೆಗೂ ಹಾಳಾಗ್ತದ, ಮನುಷ್ಯರಿಗೂ ಚುಚ್ತಾವ, ಆ ರಸ್ತೆಗೂ ಆತಂಕ ಮಾಡ್ತೇವೆ ನಾವು. ಅದನ್ನು ಬಿಟ್ಟು ಈ ಮಹಾಗನಿ ಗಿಡ ಏನು ತಮ್ಮ ಬದುಗೊಳದಾಗ ಹಚ್ಬಿಟ್ರೆ ಒಂದು ನಿಸರ್ಗಕ್ಕೂ ನಾವು ಕೊಡುಗೆ ಕೊಟ್ಟಂಗೆ ಆಗ್ತದೆ. ನಿಸರ್ಗದಾಗ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವ್ರು ಏನು ಹೇಳ್ತಿರು, ಏನಾದರೂ ಕಣ್ಕೋಬೇಕಾಗಿತ್ತು ನಾವು ಒಂದು ಇದ್ರೊಳಗೆ ಬಂದೆವು, ಮಾನವಾಗಿ ಬಂದೆವು ಅಂದ್ರೆ ಒಂದು ಗಿಡ ಮರದಲ್ಲಿ ನಾವೊಂದು ಸಂತೋಷ ಕಾಣ್ಬೇಕಂತ ಅನ್ಕೋತಿದ್ರು. ನನಗೆ ಹೆಚ್ಚಿಗಾಗಿ ಇದು ಮಾರಾಟ ಆಗೋಕ್ಕೆ ಮುಂಚೆ ಮಾರಾಟ ಆಗ್ತದೋ ಬಿಡ್ತದೋ ಗುರ್ತಿಲ್ಲ, ಆದ್ರೆ ಇದ್ರಾಗ ಮಾತ್ರ ಸಂತೋಷ ಇದೆ. ಯಾಕಪ್ಪ ಅಂದ್ರೆ ನಾ ಎಲ್ಲ ಕಡೆ ತಿರುಗಾಡಿ ಆ ಕಡೆ ಈ ಕಡೆ ತಿರುಗಾಡಿ ಬಂದು ಲಾಸ್ಟಿಗೆ ಬಂದು ಈ ತೋಟಕ್ಕೆ ಬಂದು ನಾವು ಒಂದು 10-15 ಮಿನಿಟ್ ಕೂತೇವು ಅಂದ್ರೆ ನಮ್ಗೆ ಭಾಳ ಖುಷಿ ಅನಿಸ್ತದೆ. ಯಾಕಂದ್ರೆ ಸಂಪತ್ತು ಎಲ್ಲರೂ ಅದ, ಸಂಪತ್ತು ಇಟ್ಕೊಂಡು ಸಿರಿ ಸಂಪತ್ತು ಎಲ್ಲರ ಬಳಿ ಇರ್ತದೆ, ನೆಮ್ಮದಿ ಇಲ್ಲ ಇವತ್ತಿನ ಯಾರಿಗೆ. ಆ ನೆಮ್ಮದಿ ನಾವು ಏನಾರು ಪಡ್ಕೋಬೇಕಾಗಿತ್ತು ಅಂದ್ರೆ ಗಿಡ ಮರ ತೋಟದಾಗ ಇಂಥವು ಕಬ್ಬ ಬಾರಿ ಗಿಡ ಅಂಥವು ಪೇರು ಗಿಡ ಹಚ್ಚಿ ಅದರಿಂದ ನೆಮ್ಮದಿ ಮಾಡ್ಕೋಬೇಕು.
ಸರ್, ಇದ್ರದ್ದು ಎಷ್ಟು ಹೇಳ್ಯಾರ ಅಂದಾಜು, ಎಷ್ಟು ಉತ್ಪನ್ನ ಬರೋ 12 ವರ್ಷಕ್ಕೆ ಎಷ್ಟು ಆಗ್ಬೋದು?
ಅಂದಾಜು ಇದ್ರದ್ದು ನೋಡ್ರಿ, ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ಯಾರ ನಮ್ಗೆ. 1 ಕೋಟಿ ಆತತ್ ಒಬ್ರು ಹೇಳ್ತಾರೆ, 1.5 ಕೋಟಿ ಆತತ್ ಒಬ್ರು ಹೇಳ್ತಾರೆ, 1,50,000ಕ್ಕೆ ಮಾರ್ತದಂತ ಒಂದೊಂದು ಗಿಡ, ಒಂದು ಗಿಡ 50,000ಕ್ಕೆ ಮಾರ್ತತ್ ನಮ್ಗೆ ಹೇಳ್ಯಾರ.
ಒಂದು ಗಿಡ. ಹ್ಞೂ.
ಬಟ್ ಅದು ಎಟ್ಟಕರೆ ಮಾರಲಿ, ಮಾರೋದಕ್ಕೆ ನಾವು ಆಸೆ ಇಟ್ಟಿಲ್ಲ.
ಹ್ಞೂ ರೀ.
ರೈತ ಯಾವತ್ತೂ ಆಸೆ ಇಟ್ಟಿಲ್ಲ, ಇಟ್ಟವ ಅಲ್ಲ ರೈತ ಯಾವತ್ತು.
ಹ್ಞೂ.
ಆದ್ರೆ ಮಾಡಿ ಖುಷಿ ಪಟ್ಟವ.
ಹ್ಞೂ.
ಇದು ಒಂದು ರೈತಂದು ಹವ್ಯಾಸ. ಅವ ಮಾಡ್ಯಾನ, ನಾನು ಇಟ್ಟು ಮಾಡ್ಬೇಕನ್ನೋದು.
ಮತ್ತು ಇದಕ್ಕೆ ಯಾರು ಸಲಹೆ ಕೊಟ್ಟಿದಾರೆ ಸರ್?
ಸಲಹೆ ಕೊಟ್ಟಿದ್ದಾರೆ, ರಗಡ್ ಮಂದಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಯಾಕಂದ್ರೆ ನನಗೆ ಈ ಗಿಡ ಹಚ್ಚಿದ್ರಿಂದ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ನಮ್ಮ ವಿಜಯಪುರ ಜಿಲ್ಲೆಯ ಹಿಟ್ಟಳ್ಳಿ ಫಾರ್ಮ್ ಇದೆ. ಹಿಟ್ಟಳ್ಳಿ ಫಾರ್ಮ್ ಕೃಷಿ ವಿಜ್ಞಾನ ಕೇಂದ್ರ ಇದೆ. ಕೃಷಿ ವಿಜ್ಞಾನ ಕೇಂದ್ರದಿಂದ ರೈತ ಪ್ರಶಸ್ತಿ, ಶ್ರೇಷ್ಠ ರೈತ ಪ್ರಶಸ್ತಿ ಕೊಟ್ಟಾರ. ಆನಂತರ ವಿಜಯ ಕರ್ನಾಟಕದವರು ವಿಜಯ ಕರ್ನಾಟಕ ಪ್ರಶಸ್ತಿ ಕೊಟ್ಟಾರ. ಆನಂತರ ಕಾಯಕ ಯೋಗಿ ಪ್ರಶಸ್ತಿ ಕೊಟ್ಟಾರ. ಮೊನ್ನೆ ರೀಸೆಂಟಾಗಿ ಮೊನ್ನೆನೇ ಕೊಟ್ಟಿದ್ರು ಕಾಯಕ ಯೋಗಿ ಪ್ರಶಸ್ತಿ ನನಗೂ ಒಂದು ಕೊಟ್ಟರು. ಯಾಕಪ್ಪ ಅಂತಂದ್ರೆ ಇವೆಲ್ಲ ಹಚ್ಚಿವತ್ತು ನನಗೆ ಕೊಟ್ಟರು. ಪ್ರಶಸ್ತಿಗಾಗಿ ನಾ ಹೋದವಲ್ಲ, ಪ್ರಶಸ್ತಿ ನಾ ಮಾಡೀನಿ, ಇದೊಂದು ಏನಾದರೂ ಕೊಡುಗೆ ಇವನಿಂದ ಅದ ಜನರಿಗೆ ಅಂತೇಳಿ ನನಗೆ ಇಂಥ ಪ್ರಶಸ್ತಿಗಳು ಲಭಿಸಿ ಬಂದವ. ಊರಿನೆಲ್ಲ ಗ್ರಾಮಸ್ಥರು ನನಗೆ ಖುಷಿಯಿಂದ ನೋಡ್ಕೋತಾರೆ, ಗಿಡ ಹಚ್ಚಾರ ಇವರು, ಗಿಡ ಹಚ್ಚಾರ ಇವರು ಅಂತೇಳಿ. ಗಿಡ ಹಚ್ಚಾರ ಅಂದ್ರೆ ಅರ್ಥ ಏನು? ಪ್ರತಿಯೊಬ್ಬರಿಗೆ ನೆರಳು ಕೊಟ್ಟರೆ ನಿಸರ್ಗಕ್ಕೆ ಒಂದು ಕೊಡುಗೆ ಕೊಟ್ಟೆವು. ಇವತ್ತಿನ ವಾತಾವರಣದಾಗ ಲಾರಿ ಮುಟ್ರ ಕಾರ್ಬನ್ ಡೈಆಕ್ಸೈಡ್ದಿಂದ ಕೆಲವೊಂದು ರೋಗಗಳು ಹೆಚ್ಚಿಗೆ ಆಲತ್ತವ. ಅಂಥದ್ರಾಗ ಎಲ್ಲರೂ ಪಾಯ್ಸನ್ ಹಾಕಿ ಅದು ಬೆಳೆ ಉಳ್ಳತ್ತೀವಿ ನಾವು. ಆದಷ್ಟು ಕಡಿಮೆ ಮಾಡಿ ಇಂಥ ಗಿಡ ಮರಗಳು ಹಚ್ಕೊಂಡು ಬೆಳ್ಕೊಂಡ್ರೆ ಒಂದು ಯೋಗ್ಯವಾದ ಶರೀರ ಇಟ್ಕೊಳ್ಳೋಕೆ ನಮ್ಗೆ ಅನುಕೂಲ ಅದ ಅಂತ ನನಗೆ ತಿಳುವಳಿಕೆ ಬಂದ ಮಟ್ಟಿಗೆ ಅದ ರೀ.
ಇದು ಎಷ್ಟು ವರ್ಷ ಐತೆ ಸರ್ ಗಿಡ?
ಇದು ಅಂದಾಜು 5 ವರ್ಷದ ಗಿಡ ಅದ್ರಿ ಇದು.
5 ವರ್ಷದ ಗಿಡ.
5 ವರ್ಷದ ಗಿಡ ಅದ್ರಿ ಇದು.
ಹೌದನ್ರಿ.
5 ವರ್ಷದ ಗಿಡ ಅದ ನೋಡ್ರಿ ಇದು.
ಇದು ಎಷ್ಟೊಂದು ಸುತ್ತ ಒಂದು ಅಂದಾಜು ಒಂದು 1.5 ಫುಟ್ ಸುತ್ತಾಳ್ತೈತೆ ರೀ.
1 ಫೂಟ್ 1.5 ಫೂಟ್ ಆಗ್ಯಾವ್ರಿ ಈಗ. 1.5 ಫೂಟ್ ಆಗ್ಯಾವ ನೋಡ್ರಿ. ಇದು ನೋಡ್ರಿ,
ಹಾಂ, ಇದು ಹೆಚ್ಚೈತೆ ರೀ ಬಿಡ್ರಿ. ಒಂದು ಗೇರ್ ಒಂದು 2 ಫುಟ್, 2 ಫುಟ್ ಆಗತ್ತೆ ರೀ.
ಇದು ಗೇರ 1 ಫೂಟ್ 2 ಫೂಟ್ ಅದ ರೀ.
ಇದು 2 ಫುಟ್ ಐತ್ರಿ.
2 ಫೂಟ್ ಅದ ರೀ ಇದು.
ಹೌದು ರೀ.
ಇದು 2 ಫೂಟಿನ ಗಿಡ ಅದ ನೋಡ್ರಿ ಇದು.
ಹಾಂ, ಅಂದ್ರೆ ಹೆಚ್ಚು ಕಮ್ಮಿ ಒಂದು 3 ಫೂಟ್ ಆಗ್ಬೇಕಂದ್ರೆ ಸುತ್ತ ಏಟಾರ ಕಟ್ಟಿ?
ಇದು ಅಂದಾಜು ಇದು ಒಂದು 5 ಫೂಟ್ ಆಗ್ಬೋದು ರೀ. ಇದು 5ರಿಂದ 6 ಫೂಟ್ ಆಗ್ಬೋದು.
5 ಫೂಟ್.
5 ಫೂಟ್ ತನಕ ಗೆರ ಆಗ್ಬೋದು.
5 ಫೂಟ್ ಗೆರ.
ನನ್ನ ಇದ್ರ ಪ್ರಕಾರ 5 ಫೂಟ್ ಅಂದ್ರೆ ಫಾರೆಸ್ಟ್ ಆಫೀಸರ್ ಬಂದಿರು ಮೊನ್ನೆ ಎಲ್ಲಿಂದ, ಆಲಿಮಟ್ಟಿಯಿಂದ. ಅವ್ರು ಬಂದು ಅವರು ಮಾಪ್ ಮಾಡ್ಕೊಂಡು ಹೋದ್ರು. ಭಾಳ ಖುಷಿ ಅನಿಸ್ತು ಅವರಿಗೆ, ನಮಗೂ ಖುಷಿ ಅನಿಸ್ತು. ಏನೋಪ್ಪ ನಾವು ಇದು ಹಚ್ಚಿವಿ ಸುಮ್ಮನೆ ಊರಾಗ ಎಲ್ಲರೂ ರಸ್ತೆ ಮಗ ಇದ್ದವ್ರು ಎಲ್ಲರೂ ಬೈತಿದ್ರು. ನನಗೆ ಬೈದೋದ್ರು, ಬೈದವ್ರು ಯಾರು ಉಳಿದಿಲ್ಲ. ಬಟ್ ಇವತ್ತು ಅವರೇ ನನಗೆ ಹೆಮ್ಮೆಯಿಂದ ಮಾತಾಡಿಸ್ತಾರೆ, ಏ ಇವರು ಪಾಸ್ವರ್ಡ್ ಅವ್ರ ತೋಟ ನೋಡ್ರಿ ಇದು ಅಂತ ಹೇಳಿ. ಬಟ್ ಇದು ಉದ್ದೇಶ ನಮ್ದೇನಿದೆ, ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಒಂದು ಅನುಗ್ರಹ ಆಶೀರ್ವಾದದಿಂದ ನಾವೇನು ಮಾಡೇವು, ಅವ್ರ ಒಂದು ಆಸೆ ಪ್ರಕಾರ ನಾವು ಒಂದು ಗಿಡ ಹಚ್ಚಿವಿ ಅನ್ನೋದು ಒಂದೇ ನೆಮ್ಮದಿ ಅದ. ಇದು ಬಿಟ್ಟು ನೆಮ್ಮದಿ ಏನಿಲ್ಲ ರೀ. ಎಲ್ಲರೂ ಇಲ್ಲೇ ಬಿಟ್ಟು ಹೋಗೋದು, ನಾವು ಕೋಟಿ ಗಳಿಸಿದ್ರು ಇಲ್ಲೇ ಬಿಟ್ಟು ಹೋಗೋದದ. ಆದ್ರೆ ಹೋಗೋಕ್ಕೆ ಮುಂಚೆ ಒಂದು ಹೆಸರು ಮಾಡಿ ಹೋಗ್ಬೇಕಂತ ಅಪ್ಪಾಜಿ ಏನು ಹೇಳ್ಯಾರಲ್ಲ, ಅದೊಂದು ನಾವೊಂದು ಇದು ಇಟ್ಕೊಂಡು ಮುಂದಾಲೋಚನೆ ಮಾಡ್ಲತ್ತೀವಿ. ಏನಾದರೂ ಮಾಡು, ಬಟ್ ಹೆಸರು ಇರಬೇಕು.
ಓಕೆ ಸರ್, ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.